ಕಥೆಯ ಹೆಸರು ಹಾರುವ ಹಕ್ಕಿ ಆಗುತ್ತೀರಾ ಅಥವಾ ಹರಿಯಾಲಿ ಕಬಾಬ್ ಆಗುತ್ತೀರಾ. ಒಂದೂರಿನಲ್ಲಿ ಒಬ್ಬ ಯುವಕ ಇದ್ದಂತೆ, ಪೂರ್ಣ ಕುಗ್ರಾಮ. ಆ ಹುಡುಗ ಶಾಲೆಯನ್ನು ಕಲ್ತಿರ್ಲಿಲ್ಲ, ಸುಮ್ಮನೆ ಹಾಗೆ ಅಡವಿಯಲ್ಲಿ ತಿರುಗಾಡೋದು, ಮತ್ತೆ ಬರೋದು ಮನೆಗೆ, ಮನೇಲಿ ಇರೋದು, ಹೀಗೆಲ್ಲ ಮಾಡ್ತಿದ್ದ. ಮನೇಲಿರುವಂಥ ಅಜ್ಜಿ ಏನ್ ಮಾಡಿದ್ಳು ಅಂತಂದ್ರೆ ಒಂದು ಕೋಳಿ ಅಂತ ತಂದಿಟ್ಟಿದ್ಲು. ಆ ಕೋಳಿ ಮೊಟ್ಟೆ ನೆಡ್ತಿತ್ತು, ಮರಿ ಮಾಡ್ತಿತ್ತು. ಹೀಗೆ ಒಂದು ದಿವಸ ಅಡವಿಗೆ ಹೋದಂಥ ಹುಡುಗ ಅಡವಿಯಲ್ಲಿ ತಿರುಗಾಡುವಾಗ ಒಂದು ಎರಡು ಮೊಟ್ಟೆಗಳು ಸಿಕ್ಕು. ಆ ಮೊಟ್ಟೆಗಳನ್ನ ತಂದು ಅಜ್ಜಿ ಇಟ್ಟಂತ ಕೋಳಿಯ ತತ್ತಿಯ ಜೊತೆಗೆ ಏನ್ ಮಾಡ್ತಾನೆ ಅಂತಂದ್ರೆ ಸಹಜವಾಗಿ ಆ ಮೊಟ್ಟೆನೂ ಕೂಡ ಇಡ್ತಾನೆ. ಇಟ್ಟ ಬಳಿಕ ಸಹಜವಾಗಿ ಕೋಳಿ ಏನ್ ಮಾಡುತ್ತೆ ಅಂತಂದ್ರೆ ಆ ತನ್ನ ಕೋಳಿಯ ತತ್ತಿಯ ಜೊತೆಗೆ ಈ ಎರಡು ತತ್ತಿಗೂ ಕೂಡ ಕಾವನ್ನು ಕೊಡುತ್ತೆ, ಗೊತ್ತಾಗಲ್ಲ. ಹೀಗಾಗಿ ಕಾವನ್ನು ಕೊಟ್ಟು ಮರಿ ಏನ್ ಮಾಡುತ್ತೆ, ಅವೆಲ್ಲ ಮರಿಗಳು ಕೂಡ ಕೋಳಿಯ ಮರಿಗಳ ಜೊತೆನೆ ಒಡೆದು ಆ ಮರಿಗಳು ಕೂಡ ಹೊರಗಡೆ ಬರ್ತವೆ. ಹೊರಗೆ ಬಂದ ಬಳಿಕ ಏನಾಗುತ್ತೆ ಅಂತಂದ್ರೆ ಸ್ವಲ್ಪ ದಿವಸ ಆದ ಕೂಡಲೇ ಕೋಳಿ ತನ್ನ ಮರಿಗಳನ್ನ ಕರ್ಕೊಂಡು ಹೊರಗಡೆ ಮೇಲಕ್ಕೆ ಹೋಗುತ್ತೆ. ಆ ಕೋಳಿಯ ಮುಖ್ಯ ಗುಣ ಏನು ಅಂತಂದ್ರೆ ತಿಪ್ಪೆಯನ್ನು ಕೆದರೋದು, ಕಾಳನ್ನು ತಿನ್ನೋದು, ಕ್ರಿಮಿಕೀಟಗಳನ್ನು ತಿನ್ನೋದು, ಹೀಗೆಲ್ಲ ಮಾಡ್ತಿರ್ತೈತಿ. ಆದ್ರೆ ಆ ಎರಡು ಮೊಟ್ಟೆಗಳಿರುವಂತಹ ಏನು ಪಕ್ಷಿಗಳಿದ್ದವಲ್ಲ ಅವು ಮಾತ್ರ ಬಹಳಷ್ಟು ಭಿನ್ನವಾಗಿತ್ತು. ಒಂದ್ ದಿವಸ ಹೀಗೆ ಮೇಯುವಂತ ಸಂದರ್ಭದಲ್ಲಿ ಏನಾಯ್ತು ಅಂತಂದ್ರೆ ಮೇಲ್ಗಡೆ ಒಂದು ದೊಡ್ಡ ಗಾತ್ರದ ಪಕ್ಷಿ ಹಾರ್ಕೊಂತ ಬಂತು. ಹಾರ್ಕೊಂತ ಬಂದಾಕರ ಏನಾಯ್ತು ಅಂತಂದ್ರೆ ಅಷ್ಟು ಕೋಳಿ ಮತ್ತು ಕೋಳಿಯ ಮರಿಗಳು ಅಂಜಿ ಒಂದ್ ಕಡೆ ಅವಿತ್ಕೊಂಡು ಕುಂತ್ರೆ ಆ ಎರಡು ಏನು ಪಕ್ಷಿಗಳಿದ್ದವಲ್ಲ, ಮರಿಗಳಿದ್ದವಲ್ಲ, ಅವು ಮಾತ್ರ ಮೇಲ್ಗಡೆ ನೋಡ್ಲಿಕ್ಕೆ ಶುರು ಮಾಡ್ತು. ಅವಾಗ ತಾಯಿ ಕೋಳಿ ಹೇಳ್ತಂತೆ, ನೀವ್ಯಾಕೆ ಅಲ್ಲಿಬ್ರು ದೂರ ನಿಂತೀರಿ, ನೀವು ಒಳಗಡೆ ಬರ್ರಿ, ನಾವು ಎಲ್ಲ ದೊಡ್ಡ ಕ್ರೂರ ಪಕ್ಷಿಗಳು ಮೇಲ್ಗಡೆ ಹಾರ್ತವೆ, ನಿಮ್ಮನ್ನೆಲ್ಲ ತಗೊಂಡು ಹೋದಂತ ಸತ್ತು ಹೋಗ್ತೀರಿ, ಬರ್ರಿ ಅಂತ ಹೇಳುದು. ಆ ಮರಿಗಳು ತಾಯಿ ಮಾತನ್ನ ಕೇಳಲಿಲ್ಲ, ಮೇಲ್ಗಡೆ ಮಾತ್ರ ನೋಡ್ತಿದ್ದು. ಆಮೇಲೆ ಹೇಳೋದಂತೆ ತಾಯಿ ಕೋಳಿಗೆ, ಅಮ್ಮ ನಾವು ಒಂದ್ ದಿವ್ಸ ಹಂಗ ಮೇಲ್ಗಡೆ ಹಾರ್ಬೇಕು ಅಂತೇಳಿ ಆಸೆ ಇದೆ. ಅವಾಗ ತಾಯಿ ಕೋಳಿ ನಗ್ತಂತೆ, ಹುಚ್ಚ, ನಮ್ ಕಾಂದನದೊಳಗೆ ಯಾರು ಹಾರಿಲ್ಲ, ಮತ್ ನೀ ಹಾರಿ ಹೋಗಿ ಕಾಲ್ ಮುರ್ಕೊಂಡ್ ಕುಂತ ನಿನ್ನನ್ನು ಯಾರು ನೋಡ್ಬೇಕು, ಅದಕ್ಕೆ ಬೇಡ ಅಂತ ಎಲ್ಲ ಸಾಹಸ ಮಾಡ್ಲಿಕ್ಕೆ ಹೋಗ್ಬೇಡ ಬಾ ಅಂತ ಹೇಳಿ ಕರ್ಕೊಂತ ಹೋಯ್ತು. ಆದ್ರೆ ಎರಡು ಮರಿಗಳಿಗೆ ಮಾತ್ರ ಬಹಳಷ್ಟು ಚಿಂತೆ ಆಯ್ತು. ಅವು ಎರಡು ಹಾರ್ತಾವ, ಮೇಲ್ಗಡೆ ಹಾರತ್ತೆ ಅಂತಂದ್ರೆ ನಾವಿಬ್ರು ಯಾಕೆ ಹಾರಬಾರ್ದು ಅಂತ ವಿಚಾರ ಮಾಡಿ ಮರುದಿವ್ಸ ಮುಂಜಾನೆ ಮತ್ತೆ ಯಥಾ ರೀತಿ ಮೈಲಕ್ಕೆ ಬಂದಾಕರ ಆ ಎರಡೂ ಮರಿಗಳು ಏನ್ ಮಾಡ್ಲಿಕ್ಕತ್ತು, ಟ್ರೈ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಒಂದ್ ಸ್ವಲ್ಪ ಹಾರ್ತು, ಹಾರಿ ಮತ್ತೆ ವಾಪಸ್ ಕೆಳಗಡೆ ಬಂದು ಬಿದ್ದು. ಮತ್ತೊಂದ್ಸಲ ಟ್ರೈ ಮಾಡ್ತು, ಅಲ್ಲೇ ಒಂದು ಜಾಲಿಗಿಡ ಇತ್ತು, ಹಾರಿ ಹೋಗಿ ಜಾಲಿಗಿಡದ ಮೇಲೆ ಕುಂತು. ಜಾಲಿಗಿಡದ ಮೇಲೆ ಕುಂತ ಬಳಿಕ ಈ ಉಳಿದ ಕೋಳಿ ಮತ್ತು ಕೋಳಿ ಮರಿಗಳಿಗೆಲ್ಲ ಆಶ್ಚರ್ಯ ಆಯ್ತು. ಏ ನಿಮ್ಗೆ ಗೊತ್ತಾಗಂಗಿಲ್ಲ, ಬರ್ರಿ, ನೀವು ಅಲ್ಲಿ ಹೋಗಿ ಹಾರ್ಕೊಂತ ಕುಂತ್ರಿ ಅಂದ್ರೆ ಬೇರೆ ಯಾವ ಪ್ರಾಣಿಗಳು ಬಂದು ನಿಮ್ಗೆ ತಿಂದು ಬಿಡ್ತಾವ, ಹಾರು ಶಕ್ತಿ ನಮ್ ಕಾಂದನದವ್ರಿಗೆ ಯಾರಿಗೂ ಇಲ್ಲ, ಬಾ ಅಂತ ಹೇಳ್ತಾವ. ಅವು ಕೇಳಿಲ್ಲ. ಮೇಲೆ ಗಿಡ ಹತ್ತಿದಂತ ಪಕ್ಷಿಗಳು ಮತ್ತೊಂದು ಪ್ರಯತ್ನವನ್ನು ಮಾಡ್ತು, ಮೇಲಕ್ಕೆ ಹಾರಿ ಹೊಳ್ಳಿ ವಾಪಸ್ ಬಂತು. ವಿಚಾರ ಮಾಡಿದ್ರು ಎರಡು ಮರಿಗಳು, ನಾಳೆ ಎಷ್ಟೊತ್ತಿದ್ರು ಹಾರಲೇಬೇಕು ಅಂತೇಳಿ ನಿರ್ಧಾರ ಮಾಡಿ ಮತ್ತೆ ತಾಯಿ ಕೋಳಿ ಜೊತೆ ಬಂದು ಮರುದಿವ್ಸ ಮೇಲಕ್ಕೆ ಬಿಟ್ಟಾಕರ ಉಳಿದ ಎಲ್ಲಾ ಕೋಳಿಗಳು ಮಾತ್ರ ಅಲ್ಲಿ ತಿರುಗಾಡ್ತಾ ಇದ್ದಿದ್ದು, ಮರಿ ಮತ್ತು ಕೋಳಿ. ಆದ್ರೆ ಇವೆರಡೂ ಮಾತ್ರ ಮೇಲಕ್ಕೆ ಹಾರಿದ್ದು ಹಾರಿ ಹೋಗೇ ಬಿಟ್ಟು. ಯಾಕೆ ಹಾರಿ ಹೋದವು ಅಂತಂದ್ರೆ ಅವುಗಳ ಗುಣಗಳೇ ಹಾಗೆ. ಅವು ಅನುವಂಶಿಕವಾಗಿ ಏನಿದ್ದುದು ಅಂತಂದ್ರೆ ಅವು ಕೋಳಿ ಮರಿಗಳಾಗಿರ್ಲಿಲ್ಲ, ಅವು ಹದ್ದಿನ ಮರಿಗಳಾಗಿದ್ದು. ಆ ಹದ್ದಿನ ಮರಿಗಳ ಗುಣಧರ್ಮ ಏನಾಗಿತ್ತು ಅಂತಂದ್ರೆ ಆಕಾಶದಲ್ಲಿ ಮೇಲಕ್ಕೆ ಹಾರಾಡುವಂತ ಗುಣ ಇತ್ತು. ಆದ್ರೆ ಎರಡೂ ಮರಿಗಳು ಏನ್ ಹೇಳಿದ್ದು ಅಂತಂದ್ರೆ ಉಳಿದ ಮರಿಗಳಿಗೆ ನಾವು ಹಾರೋಣ, ಮೇಲಕ್ಕೆ ಹೋಗೋಣ ಬಾ ಅಂತಂದಾಕರ ಇವು ಏನ್ ಮಾಡಿದ್ದು ಉಳಿದಿದ್ದು ಅಂತಂದ್ರೆ ಬೇಡ, ನಮ್ ಹಾರ್ಲಿಕ್ಕೆ ಆಗಂಗಿಲ್ಲ, ನಮ್ ಕಾಂದಂದಾಗ ಹಾರದವ್ರು ಇಲ್ಲ ಅಂತ ಹೇಳಿದ್ದಲ್ಲ. ಹೀಗಾಗಿ ಕೆಲವು ದಿವಸಗಳ ನಂತರ ಆ ಎರಡೂ ಹದ್ದಿನ ಮರಿಗಳು ಬಂದು ಏನ್ ಮಾಡ್ತು ಅಂತಂದ್ರೆ ತಾವು ಎಲ್ಲಿ ಮೊದಲು ತಿಪ್ಪಿಯಲ್ಲಿ ಮೈತಿದ್ದಲ್ಲೋ ಆ ಜಾಗಕ್ಕೆ ಬಂದು ನೋಡ್ತವೆ. ನೋಡಿದ ಕೋಳಿ ಮತ್ತು ಕೋಳಿ ಮರಿಗಳು ಇರ್ಲಿಲ್ಲ. ಅಲ್ಲಿ ಇದ್ದಿದ್ದು ಕೇವಲ ಏನಿತ್ತು ಅಂತಂದ್ರೆ ಕೇವಲ ಆ ಕೋಳಿಯ ಪುಚ್ಚ ಮತ್ತು ಕೋಳಿಯ ಕಾಲುಗಳು ಮತ್ತು ಅದರ ಎಲುಬುಗಳು ಮಾತ್ರ ಇದ್ದು ಅಂತ. ಯಾಕೆ ಹೀಗಾಯ್ತು ಅಂತಂದ್ರೆ ಸಹಜವಾಗಿ ಯಾಕೆ ಹೀಗಾಯ್ತು ಅಂತಂದ್ರೆ ಅವು ಹೇಳಿದ್ದು, ನೀವು ಹಾರೋದನ್ನು ಕಲೀರಿ, ಇಲ್ಲದೆ ಹೋದ್ರೆ ನೀವೇನಾಗ್ತೀರಿ ಅಂತಂದ್ರೆ ಕಬಾಬ್ ಆಗ್ತೀರಿ ಅಂತ ಹೇಳಿ. ಸಹಜವಾಗಿ ಅವು ಅಂದುಕೊಂಡು ಹಾಗೇನಾಗಿತ್ತು, ಆ ಎಲ್ಲ ಕೋಳಿ ಮತ್ತು ಕೋಳಿ ಮರಿಗಳನ್ನ ಜನಗಳು ತಿಂದು ಹಾಕಿದ್ರು. ಕೇವಲ ಅದರ ರೆಕ್ಕೆ, ಪುಕ್ಕಗಳು ಮತ್ತು ಎಲುಬುಗಳು ಮಾತ್ರ ಅಲ್ಲಿ ಬಂದು ಬಿದ್ದಿದ್ದು. ಆತ್ಮೀಯ ಮಿತ್ರರೇ, ಒಂದು ಗಮನಿಸಬೇಕು, ಮನುಷ್ಯನಾದಂಥವನು ಮೊದಲು ಇದ್ದಂಥ ಸ್ಥಳವನ್ನು ಬಿಟ್ಟು ಮೊದಲೇ ಏನಾದರೂ ಒಂದು ಸಾಧಿಸ್ಬೇಕಂತಂದ್ರೆ ಹೋಗ್ಲಿಕ್ಕೆ ಪ್ರಯತ್ನ ಪಡಬೇಕು. ಯಾವುದೇ ಒಂದು ಕಾರ್ಯವನ್ನು ಮಾಡುವಾಗ ಸಹಜವಾಗಿ ಜನಗಳು ಆಡ್ಕೊಳ್ತಾರೆ, ನಿನ್ ಕಡೆ ಏನಾಗತ್ತೆ, ನೀನೇನು ಸಾಧನೆ ಮಾಡ್ತೀಯ, ಹೀಗೆಲ್ಲ ಮಾತಾಡೋದು ಸಹಜ. ಆ ಜನಗಳನ್ನುವಂತಹ ಕುಹಕದ ಮಾತುಗಳಿಗೆ ನಾವು ತಲೆಬಾಗದೇವು ಅಂತಂದ್ರೆ ಜೀವನದಲ್ಲಿ ಏನನ್ನೂ ಸಾಧನೆ ಮಾಡ್ಲಿಕ್ಕೆ ಆಗಲ್ಲ. ಹೀಗಾಗಿ ಸಾಧನೆ ಮಾಡುವಂಥ ವ್ಯಕ್ತಿ ಮಾತ್ರ ಸೋಲನ್ನು ಅನುಭವಿಸ್ತಾನೆ ವಿನಃ ಏನೂ ಮಾಡದೇ ಇರುವಂಥ ವ್ಯಕ್ತಿ ಏನನ್ನು ಮಾಡ್ತಾನೆ, ಏನೂ ಮಾಡ್ಲಿಕ್ಕೆ ಆಗಲ್ಲ. ಅದಕ್ಕೆ ಗಟ್ಟಿ ನಿರ್ಧಾರ ತೆಗೆದುಕೊಳ್ಬೇಕು. ನಿರ್ಧಾರ ತೆಗೆದುಕೊಂಡು ಕಾರ್ಯವನ್ನು ಮಾಡುವಾಗ ಸೋಲುಗಳಾದಾಗ ನಾವು ಎದೆಗುಂದದೆ ಮತ್ತೆ ಮತ್ತೆ ಪ್ರಯತ್ನ ಮಾಡಿ ನಾವು ಸಾಧನೆ ಮಾಡಿದವಪ್ಪ ಅಂತಂದ್ರೆ ನಿಶ್ಚಿತ ಗುರಿಯನ್ನು ಮುಟ್ಟಬಹುದು ಅನ್ನುವಂಥದ್ದು ಈ ಕಥೆಯ ಅರ್ಥ. ನಮಸ್ತೆ ಎಲ್ಲರಿಗೂ.